ಯಾರ ಹೊಡೆದಾಕಿನಿ ಅದೇ ನೋಡು. ಮತ್ತ ಕೇಳಾಕ ಬಂದಾರಿ ಅವ್ರ ಗಾಡಿ ಯಾರು ಹಚ್ಚಾರ ನೀವು ಅಂತ ಇವ್ರಿಗೆ. ಸರ್ಜರಿ ಕರ್ನಾಕ ಸರ್ಕಾನ ಏನ ಎದ್ರ ಬೊಲೆರೋ ಕಾರ್ ನಡದ್ರಿ. ಆ ಬೊಲೆರೋ ಕಾರ್ನಾಗ ಏನ್ ಜಾಸ್ತಿ ನಾ ಎಲ್ಲಿ ನೋಡ್ದಲ್ರು ಏನ್ ಬೀಳ್ತಾವ್ರಿ ಹೊರಗ ಅಂತಂದ್ರ ಆರ್ ಎಮ್ ಡಿ, ಸಾಗರು, ಸಿಗರೇಟು, ಒಟ್ಟಿ ಪ್ಯಾಕೆಟು, ಯು ಎಸ್ ಅದ್ರೊಳಗೆ ಅವೇ ಬೀಳ್ತಾವ್ರಿ ಯಾವಾಗ ನೋಡಿದಾಗ. ಇವಾಗ ಆರ್ ಎಮ್ ಡಿ ಬಿತ್ತು, ಸಾಗರ್ ಬಿತ್ತು, ಈಗ ಮತ್ ಬಿಡಕ ರೋಡಿಗೆ ಸಿಗರೇಟ್ ಬೇಕಂದ್ರೆ ಬಂದಿತ್ತ. ಏ ಮುಗಿತಲ್ರಿ. ಏ ಇಲ್ಲ ಇಲ್ಲ, ಊರಿಗೆ ಹೋಗೋ ರೋಡ್ ಅದ ಇದು. ನಮ್ಮ ಊರಿಗೆ ಹೋಗೋ ರೋಡಿಂದು ಹಾಲತ್ ನೋಡ್ರಿ ಇದು. ದಿಲೀಪನ್ ದಿಲೀಪನ್ ಹುಡುಗಿ ಹೆಂಗ್ ಓಡೋಗ್ಲತ್ತೀರಂತ ಹೆಂಗದ ನೋಡ್ರಿ. ಡಾಕ್ಟರ್ ಮುರುಗೇಂದ್ರ ಮುತ್ಯಾರ್ದ ಹಾಕ್ಯಾರ ಅವ್ರು.
ಅಯ್ಯೋ ನಡೆಯಂತಾರಪ್ಪ.
ಬಾ ಒಲೇ, ಬಾ ಹಿಂಗ್ ಬಾ ಒಲೇ ದರ್ಶ. ಬಾಬನ ಹೆಸರಿಂದ ಕೊಡು.
ನಮ್ಮ ಬಾಬಾ ಹೆಸರ ಸಂಜೀವ್ ಕಡಿದ.
ಮುತ್ತೆ ಮುತ್ತೆ ಆಡ್ತಾನ ನೋಡ್ರಿ, ಇವ್ ಭಾರಿ ಆಡ್ತಾನ ನೋಡ್ರಿ. ಮುತ್ತೆ ಅವ ಮುತ್ತೆ ಭಾರಿ ಆಡ್ತಾನ ನೋಡ್ರಿ.
ಹೇಳು ನೀ ಹಾಡನಿಗೆ ಒಂದು
ಮುತ್ತೆ ಆಡ.
ಏನಲ್ಲಪ್ಪ?
ಯಾವ್ದೋ ಒಂದು ಹಾಡು ಹಾಡು.
ಶಿವಲೋಕದಿಂದ ಒಬ್ಬ ಸಾಧು ಬಂದನವ್ವ, ಒಬ್ಬ ಯೋಗಿ ಬಂದನವ್ವ, ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತನವ್ವ, ಅವ ಶಿವ
ಡೋರ್ ಮುಚ್ಚು, ಡೋರ್ ಮುಚ್ಚು. ಹಾ
ಮಿಕ್ಸರ್ ಐತೆ ಅಂದಲ್ಲ,
ಶಿವಂತನವ್ವ.
ಹಾ
ಮಿಕ್ಸರ್
ಊರ ಹೊರಗೆ ಒಂದು ಮಠ
ಮಿಕ್ಸರ್ ಒಯ್ದಾರ್ಲಿ ಅಲ್ಲಿ ರಿಪೇರಿ ಮಾಡ್ಸ್ಕೊಂಡು ಬೀದರ್ ಕಡದೇನ.
ಚುಡುಕಲಿಂದ ಹೋಗಲಿ
ಕಟ್ಟನವ್ವ.
ಹಿಂಗ ಚುಡ್ಪ ಕಡದ ಬೀದರ್ ಕಡದ
ಅಲ್ಗಡ್ ಬಿಡ್ ಖಾನ ಮಾಡೋ
ಸಂಜೆ ನಾಳೆ ಸಂಜೆ ಹೋಯ್ತಾರ ಅಂದ್ರೆ.
ಮಿಕ್ಸರ್ ನಡೆಯಲ್ಲ.
ಮಿಕ್ಸರ್ ನಮ್ಮ ಮನ್ಯಾಗ ಮಿಕ್ಸರ್ ಖರಾಬ್ ಆಗ್ಯದ್ರಿ. ಅದು ನಮ್ಮ ಅಜ್ಜಿ ಒಂದ್ಸಲ ಚುಡುಪಾಕ್ ಒಯ್ದಿರು ರಿಪೇರಿ ಮಾಡ್ಸ್ಕೊಳಕ, ಬಟ್ ಅದೇನೋ ಆಗಿಲ್ಲ, ಕರೆಂಟ್ ಹೋಗಿತ್ತಂತ್ರಿ ಅಲ್ಲಿ. ವಾಪಸ್ ಅಂದ್ರೆ ನಾ ಮಾಡ್ಸ್ಕೊಂಡು ಹೋಗ್ಲೇಬೇಕಂದ್ರೆ. ಸೊ ಸ್ವಾಗತ ಸ್ವಾಗತ ಮಾಡ್ಯಾರ ಬಡಾಲಿ ಅಂತ ನಿಮ್ಮ Golden loki ಗಾಯಸ್. ಇವತ್ತು ನಾನು ಬೆದರ್ ನಡ್ದೀನಿ ರೀ ಕಾರ್ ತಗೊಂಡು. ಯಾಕಂದ್ರೆ ದಿಲೀಪ್ ಅವ್ರದ್ದು ಪಪ್ಪಾಗ ಸೊ ಟ್ರೀಟ್ಮೆಂಟ್ ಕೊಡ್ಸದ ರೀ. ಅದ್ರ ಸಂಬಂಧ ಕಾರ್ ಅದ ನಿಮ್ಮಲ್ಲಿ, ನಾ ಯಾಕೆ ಮತ್ತೆ ರೆಂಟಿಗೆ ತೊಗೊಂಡು ಹೋಗ್ಲಿ, ನಾ ನಂದೇ ತೊಗೊಂಡ್ ಬಾ ಅಂದ್ರಿ. ಅದು ಸ್ವಲ್ಪ ಹೆಲ್ಪ್ ಆಗಲಿ ಅಂತ ತೊಗೊಂಡು ಹೋಗ್ತೀನಿ ರೀ ನಾ.
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ.
ಅದಕ್ಕೆ ನಮ್ಮ ಮುತ್ಯಾಗ ಬಂದು ಸ್ವಲ್ಪ ಮಾತಾಡ್ಸ್ಕೊಂಡು ಹೋಗಮಲತ್ತೀನಿ ರೀ. ಯಾಕಂದ್ರೆ ಮುತ್ಯ ಭಾಳ ದಿನ ಇದ್ರ ಹೋಯ್ತೆ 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 ಹತ್ತು ದಿವಸ ಇದ್ರ ಹೋಗ್ಲಾಕ್ ತಯಾರಿಲ್ಲ.
ಜೈ ಗುರು ಯಲ್ಲಲಿಂಗ,
ಜೈ ಶ್ರೀ ಗುರು ಮಾಣಿಕ್
ಜೈ ಗುರು ಮಾಣಿಕ್ ಪ್ರಭು, ನಮ್ ಪಾರ್ವತಿ ಹರ ಹರವಾದಿ ಗುರುದೇವ್.
ಬಾಬಾ. ನಿನ್ ಜೀವನದಾಗ ದೇವ್ರು ಬಂದು ಎದುರು ಬಂದು ಶಿವ ಎದುರು ಬಂದು ನಿಂತು ಹೂವನು ಹೂವನು ನಿನ್ ನಿನ್ ಜೀವನದಾಗ ಶಿವ ಎದುರು ಬಂದು ನಿಂತು ವೆಂಕಯ್ಯ ನಿಂಗೆ ಏನ್ ಬೇಕು ವರ ಕೇಳು ಅಂದ್ರೆ ಏನ್ ಕೇಳ್ತಿ?
ನಿತ್ಯ ನಿತ್ಯ. ಹ್ಮ್ ನಾ ಏನು ಎಲ್ಲ ಸಂಪೂರ್ಣ ಇನ್ನ ಸ್ವಲ್ಪ ಆಸೆ ಐತೆ, ನನ್ನ ಆಸೆ ತೀರ್ಮಾನ ಮಾಡು, ಎಲ್ಲ ಆನಂದ ಐಶ್ವರ್ಯ ಕೊಡು ಅಂತ ಹೇಳ್ತೇನೆ.
ಹ್ಮ್ ಆ ಆಸೆ ಏನು?
ಆಸೆ ಬಂದರೇನು ಪ್ರಪಂಚದಲ್ಲಿ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಸಂಪೂರ್ಣ ಆಶಯವಾಯಿತು.
ಏ ಸುಮ್ಮನ್ ಹೇಳ, ಸೀದಾ ಹೇಳು.
ಏನು ಸೀದಾ
ಆಸೆ ಏನ್ ಕೇಳ್ರಮ್ಮ, ಬಂದ್ ಕೇಳ್ರಿ ಏನ್ ಹೇಳ್ತೀಳ ಆಸೆ?
ಆಶಯವಾಯ್ತು ಅಂತ ಹೇಳ್ತೇನೆ ಮತ್ತೆ.
ಆ ಹಾ ಒಂದು ಎರಡು ಟೈಮ್ ಆಗ್ಯದ್ರಿ.
ಸಾಡೆ ಗ್ಯಾರನೇ ಅವಲ್ಲ, ಗ್ಯಾರ ಪೈಂತೀಸ್.
ಹಾ ಕೈದಾಗ ಗಡಿ ಕಟ್ಕೊಂಡು ಹೋಗ್ತಾ ನೋಡ್ತೀರಿ ಟೈಮ್.
ಇಲ್ಲ, ಇದ್ರದ್ದು ಲೆಕ್ಕ ಇರಲ್ಲ, ಇದ್ರ ಕರೆಕ್ಟ್ ಇರ್ತದ.
ಸರಿ ಬಲೆ ಟೈಮ್ ಕೇಳಿದ್ರಿ ನಾ. ಅವ್ರೇನ್ ಮಾಡ್ಲತ್ತಾರ ಡೈರೆಕ್ಟ್ ಕೈದಾಗ ಗಡಿ ಕರೆ ಮೊಬೈಲ್ ತೆಗೆದು ನೋಡ್ಲತ್ತಾರ.
ಇದ್ರ ಲೆಕ್ಕ ಇಲ್ಲ, ಇದು ಬಿ ಅದ, ಇದ್ರ ಲೆಕ್ಕ ಇಲ್ಲ. ಇದಕ್ಕೆ ಇದಕ್ಕೆ ಎಷ್ಟಕ್ಕೆ ಎಷ್ಟು ಡಿಫ್ರೆಂಟ್ ಅದ ನೋಡಿ. ಈಗ ಇದ್ರಾಗ ನೋಡ್ರಿ, ಇದು ಬಂದ್ಮೇಲೆ ಇದು ನೋಡೋದ್ ಬಿಟ್ಟು ಕೊಟ್ಟಿವಿ.
ಹಾ ನೀ ಅದೇ ಹೇಳ್ತೀರಿ ಡಿಜಿಟಲ್.
ಇದೇ ಮೇನ್ ಅದ ರೀ. ಏನ್ ಕ್ಯಾಮ್ರಾ ಮಾಡತ್ತೀರಿ?
ಹ್ಞೂ ಕ್ಯಾಮ್ರಲ್ರಿ ವಿಡಿಯೋ ಮಾಡ್ಲತ್ರಿ ಗೈಸ್. ಕಮ್ಠಾಣಕ್ ಬರ್ರಿ, ಹಂಗೇನೋ ಕೆಲಸ ಇದ್ದಿತ್ತು ನಮ್ಮ ದಿಲೀಪರ್ ಪಪ್ಪಾಗ ಸ್ವಲ್ಪ ತೋರ್ಸ್ಲಾಕ ಬಂದಿದ್ದೆವು. ಇವ್ರು ಸಿಕ್ಕರಿಕ ಪಾನಿಪುರಿ ಬಂಡಿ ಅದ. ನಿಮ್ಮ ಪಾನಿಪುರಿ ಬಂಡಿ ಹೆಸರು ಎಂದರಿ?
ಎಲ್ಲೆಲ್ಲಿಂಗ್ ಸೋಡಾ ಇದು.
ಎಲ್ಲಲ್ಲಿ ಸೋಡಾ?
ಇದು ಎಲ್ಲೆಲ್ಲಿಂಗ್ ಪಾನಿಪುರಿ ಬಂಡಿ.
ಸೋಡಾ ಯಾಕಂದಿ ಪಲ್ಲಿ?
ಸೋಡಾದ ಬಂಡಿ ಅದ ರೀ.
ಇವಾಗ ಸ್ವಲ್ಪ ಬೀದರ್ಕ್ ಹೋಗಿ ಬರೋ ಟೈಮಾಗ ರೀ ನಾವು ಎಲ್ಲಲಿಂಗ್ ಸೋಡಾ ಮತ್ತು ಎಲ್ಲಲಿಂಗ್ ಪಾನಿಪುರಿ ಬಂಡಿರ ಫ್ರೀ ಆಗಿ ತಿಂಬರಿದ್ದೆವು, ಕುಡಿರಿದ್ದೆವು.
ನಮ್ದೇನಿದ್ರು ಥಿಂಕ್ ಬಿಗ್, ತಿನ್ ಬಿಗ್.
ಏ ಸಲ ಬಂದಿರ್ಬೇಕು ಕೊಡ್ತಾರಂತ ನಮಗೆ.
ಈ ಸಲ ಬಂದ್ರೆ ಭೀ ಕೊಡ್ತೇನೆ.
ನಿಮ್ಮ ಅಣ್ಣಾರ ಕಲ್ ಪೆಟ್ ಹಾಕ್ತಾರೆ ಬಿಡಿ, ಫ್ರೀ ಕೊಟ್ರ ಗಸ್ಮೂರು. ನಿಮ್ಮ ಹೆಸರು ಎಂದರಿ?
ಸಂತೋಷ್.
ಸಂತು.
ಸಂತೋಷ್ ದೇವ.
ಸಂತೋಷ್ ಗುತ್ತಿದಾರು.
ದೇವ.
ಸಂತೋಷ್, ನಿಮ್ಮ ಜೀವನದಾಗ ಒಂದು ದೊಡ್ಡ ಜೀವನದಾಗ ಒಂದು ದೊಡ್ಡ ಕೆಟ್ಟ ಘಟನೆ ಅಂದ್ರೆ ಯಾವುದು?
ದಾರು.
ನನ್ನ ಜೀವನದಾಗ ನಮ್ಮ ತಾಯಿಗೆ ಹುಷಾರಿಲ್ದಿದ್ದು ಒಂದು ದೊಡ್ಡ ಇನ್ಸಿಡೆಂಟ್ ಲೈಫ್ನ.
ತಾಯಿ ದೊಡ್ಡದು.
ಇವ್ರ ಪೂರ ಎಮೋಷನರ ಇವ್ರ ತಂದಿ. ಇವ್ರ ತಂದೆ ತಂದೆ ಹೊಡೆದಲ್ಲ, ತಂದಿ ಹೊಡೆದಲ್ಲ ಅಂತ.
ತಂದೆ ದೊಡ್ಡದು. ಡಾಕ್ಟರ್ ಮುರುಗನ್ ಮುತ್ಯಾರ ಇಲ್ದಕ್ಕ.
ಎಲ್ಲಿ ಅವ್ರವ್ರ ಬಾಬ್ರಿ ನಂದು ಯಾವಾಗ ಹಾಕಿಸ್ಕೊಳತ್ತಿದಿ?
ಎಲ್ಲಿಂದ ತರಲಿ ದುಡ್ಡು?
ಡಾಕ್ಟರ್ ಮುರುಗೇಂದ್ರ ಮುತ್ಯಾರ್ದು ಹಾಕ್ಯಾರ. ಅವ್ರದ್ದು ಎಷ್ಟೋ ಮೂರು ಸಾವಿರ ಎಷ್ಟು ಮಠಗಳು ಅವ್ರದ್ದು?
ಹೊಸ ಮಟ್ಟಗ.
ಮೂರೂರ ಒಂದಿನ ಮಠ ಅವ್ರದ್ದು. ನಿಮ್ಮ ಅಮ್ಮರ್ದು ಯಾವಾಗ ಹಾಕಿಸ್ಕೊಳತ್ತಿದಿ? ತಾಯಿ ದೊಡ್ಡವ ಅಂತ ಹೇಳಿದಿ ಹೀಗೆ.
ತಾಯ್ದು ಹಾಕ್ಸ್ಕೊತೇ ಇಲ್ಲಿ ಕೆಲ್ಸಕ್ಕೆ ಹಾಕ್ಸ್ ದಿನ ಹಾಕ್ಸ್ಕೊಂಬ.
ತಾಯಿದ್ ಹಾಕಿಸ್ಕೊಪಲ್ಲಿ. ಹಂಗೆ ಬಂದಿದ್ದೇವ್ರಿ ಒಂದ್ ಜಾಗಕ್ಕೆ, ತೋರ್ಸ್ದೆವು ದಿಲೀಪ್ ಅವ್ರದ್ದು ಪಪ್ಪಾಗ. ಬಟ್ ಅವ್ರು ಇಂಗ್ಲೀಷ್ ಮೆಡಿಸಿನ್ ಬಿಟ್ಟು ಆಯುರ್ವೇದಿಕ್ ಹಾಕ್ಬೇಕಂತಂದ್ರೆ ಅವೆಲ್ಲ ಬಿಡಬೇಕು ಅಂದ್ರು. ಸೊ ಅದಕ್ಕೆ ನಮಗದು ಒಪ್ಪಿಗೆ ಆಗಿಲ್ಲ, ಅದಕ್ಕೆ ವಾಪಸ್ ನಡೆದೇವ್ರಿ ನಾವು. ಗೈಸ್, ಬೀದರ್ಗೆ ಬಂದೇವು ಜಸ್ಟ್ ಈಗ ಬಂದ್. ಸೊ ಗೈಸ್, ಬಂದೇವ್ರಿ, ಒಳಗೆಲ್ಲ ಮುಗಿಸ್ಕೊಂಡೇವ್ರಿ ನೋಡೋರು. ಸೊ ಅವ್ರಿಗೆ ಪ್ರಾಬ್ಲಮ್ ಏನದ ರೀ ಅಂದ್ರೆ ಜರ ಫಿಸಿಯೋ ಮಾಡ್ಸಿಲ್ರಿ ಅವ್ರು, ಎಕ್ಸರ್ಸೈಸ್ ಮಾಡ್ಸಿಲ್ಲ, ನೆಗ್ಲೆಕ್ಟ್ ಮಾಡ್ಯಾರ. ಅದ್ರ ಸಂಬಂಧ ಹಂಗಾಗ್ಯದ ಅವ್ರಿಗೆ. ಫಿಸಿಯೋ ಅದು ಮೊದಲೇ ಮಾಡಿಸಿದ್ರೆ ಈಗ ಬರೋ ಹಾಸ್ಪಿಟಲ್ ಬರೋ ಅವಶ್ಯಕತೆನೇ ಇದ್ದಿಲ್ಲ ರೀ. ಸೊ ಅದೆಲ್ಲ ತೋರಿಸ್ಕೊಂಡು ಮನೆಗೆ ಹೋಗ್ಬೇಕ್ರಿ. ನಂಗೆ ಹಾಸ್ಪಿಟಲ್ ಏನು ಇಷ್ಟ ಆಯ್ತು ರೀ ಅಂತಂದ್ರೆ ಆಲ್ಮೋಸ್ಟ್ ಅಲ್ಲ ನಮಗೆ ಒಂದು ನಾಲ್ಕೈದು ಜನ ಗುರ್ತಿಡ್ದು ಮಾತಾಡ್ಸೋರು, ಸಿಸ್ಟರ್ಸ್ ಮಾತಾಡ್ಸೋರು, ಒಳಗೆ ಎಲ್ಲ ನರ್ಸ್ಗಳಾಗಲಿ ಎಲ್ಲ ಅವರೆಲ್ಲ ಮಾತಾಡ್ಸಿರ. ಭಾಳ ಖುಷಿ ಐತ್ರಿ. ಈ ರೀತಿ ಟ್ರೀಟ್ ಮಾಡ್ರ ಅಂದ್ರೆ ಲೈಕ್ ಏನೋ ನಮ್ಮ ಅಣ್ಣ ತಮ್ಮ ಅಣ್ಣ ಏನೋ ಆ ರೀತಿ ಟ್ರೀಟ್ ಮಾಡ್ರಿ, ಒಂಥರ ಖುಷಿ ಐತ್ರಿ. ವಿಡಿಯೋ ಮಾಡೋದು ಏನು ಸಿಗ್ತೇ ಬಿಡುತ್ತೋ ಗೊತ್ತಿಲ್ಲ, ಬಟ್ ಈ ರೀತಿ ಲವ್ ಸಿಗತ್ರಿ. ಇವೆಲ್ಲ ಡೋರ್ಸ್ ಎಲ್ಲ ಕ್ಲೋಸ್, ಇವೆಲ್ಲ ವಿಂಡೋ ಎಲ್ಲ ಕ್ಲೋಸ್ ಮಾಡಿದ್ವಿ ನಾವು. ಬರೀ ಒಳಗೆ ಕುಡಿಸೋ ಸರಿ ಹಂಗೆ ಒಳಗೆ ಅರೆ ಬರೀ ಉಸಿರಾಡಕ್ ಹೊಂಟಿಲ್ಲ.
No comments.
ಇವ್ರಿಗೆ ನಮ್ಮ ಮಮ್ಮಿಗೆ ಒಂದ್ ತಿಂಗಳ ಫರಕ್ ಅದ ನೋಡ್ರಿ ಅಷ್ಟೇ. ಇವ್ರಿಗೆ ಆಗಿದ್ದು ಒಂದ್ ಹದಿನೈದು ಇಪ್ಪತ್ತು ದಿವಸ ನಮ್ಮ ಮಮ್ಮಿಗೆ ಆಗ್ಯದ್ರಿ ಅಲ್ಲ ಸರ್? ಇವ್ರಿಗೆ ಆರಾಮಿಲ್ಲ, ನಾನು ಬೆಂಗಳೂರಲ್ಲಿ ಬಂದಿದ್ರಿ ಅವಾಗ ಕೆಲಸ ಮಾಡ್ಲತ್ತೀನಿ ಅಲ್ಲಿ ಟ್ಯಾಲಿದ ಟ್ಯಾಲಿ ಸಾಫ್ಟ್ವೇರ್ದಾಗ.
ವೀಕ್ಲಿ ಮಾಡಿಸ್ಕೊತಾ ಇರ್ಬೇಕು ನಾವು.
ದಿಲೀಪ್ ಫುಲ್ ಡೀಪ್ ಡಿಸ್ಕಷನ್ ನಡೆದಾರ್ರಿ ದಿಲೀಪ್. ದಿಲೀಪರ್ ಪಪ್ಪಗ್ರಿ ಹೊರಗೆ ಕಾರಿನಾಗ ಇಂಜೆಕ್ಷನ್ ಮಾಡಿಸ್ಕೊಳಕ್ ಕರ್ಕೊಂಡು ಹೋದೇವ್ರಿ ಈಗ. ದಿಲೀಪ್ ರೀ ಪೂರಾ ರೆಸ್ಪಾನ್ಸಿಬಿಲಿಟಿ ಮೈ ಮೇಲೆ ತಗೊಂಡ ನನ್ ಪೂರಾ ದಿಲೀಪ್. ಫಾರ್ಚುನರ್ ನೋಡ್ರಿ, ಆ ಫಾರ್ಚುನರ್ ಹರ ನೋಡ್ರಿ ಅವ್ರು. ಎಂತ ಮಂಚಿ ವಾಡೆ ಮತ್ತೆ ಏನ್ ಮಾಡ್ಲತ್ತೀರಿ ಇಲ್ಲಿ ಅಂತಿ?
ಹ್ಮ್
ಒಂದ್ ಡ್ಯಾನ್ಸ್ ಮಾಡ್ರಿ ಜರ, ಡ್ಯಾನ್ಸ್ ಮಾಡ್ರಿ ಒಂದ್ ಹಿಂಗ್ ಹಿಂಗ್ ಮಾಡ್ರಿ.
ನಂಗೆ ಬರ್ತದ ನಂಗೆ ಬರ್ತದ
ಬ್ಯಾಕ್ ಬರಲ್ಲ ನಮ್ಮ ಒಟ್ಟು ವಯಸ್ಸಿದ್ದ ಮಾಡಿಲ್ಲ ನೀವು, ಯಾಕೆ ಮಾಡ್ಲಿ?
ಇಲ್ಲ.
ನಿಮ್ ಟೋಪಿ ತಲೆ ತಲೆ ಮೇಲೆ ಹಚ್ರಿ, ಟೋಪಿ ತಲೆ ಮೇಲೆ ಹಚ್ರಿ. ಜರ ಜೋ ಮಾಡಿ ಕೇಳದ್ದೆ, ನೀವೇನಾದ್ರು ಹೊಲ ಹೊಲ್ತೀರಿ. ಹಾಕ್ರಿ ಜರ, ನೋಡ್ತೆ ಹೆಂಗ್ ಕಾಣ್ತೇನ ಮತ್ತೆ. ಹಾ
ಹಿಂಗೆ ಚಲೋ.
ನೋಡ್ತೀರ ಹೆಂಗ್ ಕಾಣ್ತೆ, ದೋತರ ಬೀಜ ಕೂಡ ಆಗೋದೆ. ನಮ್ಮ ತಂಗಿ ಟ್ಯಾಬ್ಲೆಟ್ಸ್ ಅವ್ರಿಗೆ ತಗೊಂಡ ಆ ಮೆಡಿಕಲ್ದಾಗ ನಾ ಹೋದೆ, ಬಂದಿಲ್ರಿ ಕೊಡ್ಲಕ್ ಮಗ. ಕೆಲವು ಎಲ್ಲ ಚದನ್ ಇದ್ದಿ ಹೆಣ್ಮಗಳು ಇದ್ದಿಲ್ರಿ. ಆಕೆ ಬರೋದು ಕಟ ಓಡ್ಕೋತ ಬಂದು ಹಾ ಏನ್ ಬೇಕು ಹೇಳಿ ಅಂತ ಬೆಂಗಳೂರು ಭಾಷೆದಾಗ ರೀ. ಗೈಸ್ ಅಣ್ಣವ್ರಿಗೆ ಕರ್ಕೊಂಡ್ ಬಂದೇವ್ರಿ. ಚಂದಿರನ ತುಂಡು ಇವನು, ಚಂದಿರನ ತುಂಡು ಸಮೋಸ ತಿಲ್ಲತನ್ರಿ ಇಲ್ಲಿ. ಸಮೋಸ ಫ್ರಿಜ್ದಾಗ ಇಟ್ಟು ಸಮೋಸ ತಿಲ್ಲತನ್ರಿ ಅವನು. ಏನಂತ ಹೇಳೋದು? ಹಾ ಹಾಟ್ ಬಾಕ್ಸ್ ಅಣ್ಣ ಏನಂತೀರಿ ಅದಕ್ಕೆ? ಓನ್ ಅಂತಾರಲ್ಲ, ಏನಂತಾರೆ? ಮಾತಾಡ್ದೆ ಮಾತಾಡ್ರೆ ಬೈದ್ರ ಮಾತಾಡ್ರ ಏನ್ ಬೈಯಲ್ಲ. ಓನ್ ಅಂತಾರ, ಓನ್. ಕತ್ರಿ ಹೆಂಗದ ನೋಡ್ರಿ. ತಗೊಂಡಿದೇವ್ರಿ ಪನ್ನೀರ್ ಪಫ್ ಅಂತ ಎರಡು. ನೀವು ಪನ್ನೀರ್ ತಗೊಂಡ್ರಿ? ಹ್ಮ್ ಇಬ್ಬರು ಪನ್ನೀರ್ ತಗೊಂಡ್ರಿ. ಅಪ್ಪು ಹೆಂಗದ ಅಪ್ಪು? ಅದೇ ಹೆಂಗದ ಪಫ್? ದಿಲೀಪನ್ ದಿಲೀಪನ್ ಹುಡುಗಿ ಹೆಂಗ್ ಓಡೋಗ್ಲತ್ತೀರಂತ, ಹಂಗ ಓಡೋದ್ರ ಕಾರ್ನಾಗ ಇವ್ರು ಎಂಟ್ರ ನೋಡ್ಯಾರ ಅಂತ.
ನೋಡಿ ಊರಿಗೆ ಬಂದು ಹಾಯ್ ಅಂತಂದ್ರ ಅವ್ರು.
ಆ, ಏನ್ ಮಾಡ್ಲತ್ತಿ ದೀಪು ಅಂದಿರ್ಬೇಕ್ರಿ ಮನಿಗ್ ಬಂದ್. ಏನ್ ಮಾಡಿದಿ ದೀಪು ಅಲ್ಲಿ ಯಾರ ಜೊತೆ ರನ್ನಿಂಗ್ ಮಾಡ್ಲತ್ತಿ ಅಂತ ಅಂದಿರ್ಬೇಕು. ಶಾಕ್ ಏನಾಗಲ್ರಿ, ಯಾಕಂದ್ರೆ ಮನ್ಯಾಗೆಲ್ಲ ಗೊತ್ತೇ ಐತಿ. ಬಟ್ ಇವಾಗ ಕೈದಾಗ ಅವ್ರು ಸೊನ್ ಪಬ್ಲಿ ಕೊಟ್ಟು ಹೋದ್ರು. ಗೈಸ್ ಏನಪ್ಪಾ ಅಂದ್ರ ಇವಾಗ ಮನಿಗೆ ಹೋಗಿ ಸ್ನಾನ ಮಾಡಿ ನಾ ಕಲಬುರ್ಗಿ ನಡೆದಿದ್ರಿ. ಕಲಬುರ್ಗಿ ಹೋಗೋ ಟೈಮ್ನಾಗ ನಮ್ಮ ಊರ್ದು ರೋಡ್ ಅದ್ರಿ ಇದು, ನಮ್ಮ ಊರಿಗೆ ಹೋಗೋ ರೋಡ್ ಅದ ಇದು. ನಮ್ಮ ಊರಿಗೆ ಹೋಗೋ ರೋಡಿಂದು ಹಾಲತ್ ನೋಡ್ರಿ ಇದು. ಜೂಮ್ ಮಾಡ್ಬೇಡ, ಜೂಮ್ ಮಾಡ್ಬೇಡ, ಜೂಮ್ ಮಾಡ್ಬೇಡ, ಒನ್ ಎಕ್ಸ್ ಇಡು. ಹಾ ಅಲ್ಲಿಂದು ಅಲ್ಲಿ ಡ್ಯಾಮೇಜ್ ಆಗಿದೆ ಅಂತ ತಿಳ್ಕೊಂಡು ಮಣ್ಣು ಹಾಕ್ಯಾರ್ರಿ. ಅದು ಮತ್ತೆ ರಿಕವರ್ ಮಾಡ್ಯಾರ. ಮತ್ತೆ ಇಲ್ಲಿ ಡ್ಯಾಮೇಜ್ ಆಗ್ಯದ, ಇಲ್ಲಿ ಮತ್ತೆ ಮಣ್ಣು ಹಾಕ್ತಾರ, ಇದಕ್ಕೆ ರಿಕವರಿ ಮಾಡ್ತಾರ. ಇಲ್ಲಿ ನೋಡ್ರಿ ಅದು ಯಾರ ನಾನೇ ಜಸ್ಟ್ ನಾನೇ ನಿನ್ನ ರಾತ್ರಿ ಬೀಳ್ತಿದ್ದೀರಿ ಒಳಗೆ. ನಾನು ನಿನ್ನ ರಾತ್ರಿ ಜನ ಹೆಂಗ್ ಮಾಡ್ತೀರಿ ಹೋಯ್ತಾರ್ರಿ ಅವ್ರು, ಅವ್ರಿಗೆ ಅಗತ್ತಿಲ್ರಿ ಅದು. ಇದು ನನಗೂ ಬೇಕಾಗಿಲ್ರಿ, ಬಟ್ ನಾ ನಿನ್ನ ಬೆಳಿತೀವಿ ಅದ್ರ ಸಂಬಂಧ ಹೇಳ್ತೀನಿ ರೀ. ನಮ್ಮ ಊರಾಗ ಎಷ್ಟು ಹಾಲತ್ ಬೇ ಹಾಲತ್ ರೀ. ಓಟ್ ಕೇಳಾಕ ಬಂದಾಗ ಏನ್ ಮಾಡ್ತೀರಿ ಅಂದ್ರೆ ಕೂಸಿಂದು ಕೊಲೆ ಹೊಲೆ ಟೈಮ್ನಾಗ ನೀವು ಬಂದು ಅಟೆಂಡೆನ್ಸ್ ಮಾಡಿ ಹೋಗ್ತಾರ್ರಿ. ಬಟ್ ಇಂಥ ಸಿಚುವೇಶನ್ ಯಾರೂ ಬರಲ್ರಿ. ಇದಕ್ಕೆ ಯುವಕರ ಧ್ವನಿ ಎತ್ತಲ್ರಿ. ಯಾಕೆ ಎತ್ತಲ್ಲ? ಅವ್ರಿನ್ನೂ ಕೆಲಸ ಇರ್ತಾರೆ ರಾಜಕಾರಣಿ ಅದ್ರ ಸಲಕ್ಕೆ ದನಿ ಎತ್ತದ. ನಾವು ಯಾರಿಗೆ ಏನು ಅನ್ನಲ್ಲ. ಇದ್ರ ಬಗ್ಗೆ ನಿಮ್ಗೆ ಸೊಲ್ಯೂಷನ್ ಬೇಕಾಗಿತ್ತು, ಇದ್ರ ಬಗ್ಗೆ ನಿಮ್ಗೆ ಇದು ಪರಿಹಾರ ಬೇಕಾಗಿತ್ತು ಅಂತಂದ್ರೆ ಈ ವಿಡಿಯೋ ಶೇರ್ ಮಾಡ್ರಿ. ಯಾರಿಗೆ ತಲುಪಬೇಕೋ ಅವ್ರಿಗೆ ತಲುಪ್ಲ್ರಿ ಅಷ್ಟೇ.
ಶೇರ್ ಮಾಡಕ್ಕೆ ಅಂದ್ರೆ ಅವ್ರ ಊರಾಗ ಇದೇ ಗತಿ ಇರ್ತದ.
ಹ್ಮ್ ಅವ್ರವ್ರಿಗೆ ನಿಮ್ಮವ್ರಿಗೆ ಹೆಂಗೆ ಇರ್ತಿರ್ಬೇಕ್ರಿ.
ಏಟನ್ ಶೇರ್ ಮಾಡ್ತೀರಿ? ಶೇರ್ ಮಾಡೋದು ಬೇಡ, ಏನು ಬೇಡ. ನಮ್ಮ ಊರಾಗಿನ ಪರಿಸ್ಥಿತಿ ಹಿಂಗದ ನೋಡ್ರಿ. ಇಲ್ಲೊಂದ್ ತೆಗ್ಗು ಅಲ್ಲೊಂದ್ ತೆಗ್ಗು. ಯಾರ ಬಸ್ ಬಾಣ್ತಿ ನಾಳೆ ದಿನ ಬಂದ್ರಂದ್ರೆ ಬಿಸ್ ಸಾಯ್ಬೇಕು, ನಾ ಕೂಸಿದ್ರು ಬಂದ್ ಸಾಯ್ಬೇಕು, ಒಂದ್ ಅನಾಥ ಮಗ ಇದ್ರು ಬಂದ್ ಸಾಯ್ಬೇಕ್ರಿ. ಬೈಕ್ ಇದ್ರು ಸಾಯ್ಬೇಕು, ಕಾರ್ ಇದ್ರು ಸಾಯ್ಬೇಕು. ಇಂಥ ಪರಿಸ್ಥಿತಿ ನಮ್ಮ ಊರಾಗದ. ಇಷ್ಟ ಹೇಳಿ ನಾವು ಕಲಬುರಗಿ ನಡೆದೇವ್ರಿ ಕಾರ್ ರಿಪೇರಿ ಮಾಡ್ಸೋದಾರ. ಎಲ್ಲೊಂದ್ ತೆಗ್ಗದ ನೋಡ್ರಿ ಇದು. ಸೊ ಹಿಂಗ್ ಜನ ಬರ್ತಾರ ನೋಡ್ರಿ, ಕಾ ಆರಾಮ್ ಸರಿ ಹೋಗ್ಬಿಡ್ತಾರ್ರಿ. ಅದು ಸೈಡಿ ತಗೊಂಡು ಏ ಕಾಲ ಅದ ನೋಡ್ರಿ ಕಾ ಪೂರ ಗುಹೆ ಅದ ರೀ, ಗುಹೆ ಗುಹೆ ಅದ ಅದು.
ಕೆಳ ಹೋಗೈತ್ರಿ ಪೂರಾ ಲಾಸ್ಟ್ ತನಕ.
ಹಾ ಹಾ ರೆಡಿ ಸವರಿ ಬರ್ತಾರೆ, ಹಿಂಗೆ ಸೀದಾ ಹೋಗ್ತಾರ.
ಯಾರ್ ಬಿ ಏನ್ ಬಿ ಕೇಳಲ್ ಹೋಗ್ಯಾರ ಅದು. ಗಾಡಿ ಮ್ಯಾಗ ರಾತ್ರಿ ಬಿದ್ದೇವ್ ನೀನ್ ರಾತ್ರಿ.
ಅದ್ರ ಬಗ್ಗೆ ಯಾರಿಗೆ ಕೇಳಲ್ಲ.
ಯಾರು ತೆಗ್ದು ಗಾಡಿ? ಅದೊಂದು ಹಾಕ್ರಿ ಅವ್ನು ಅವ್ನು ಪಿ ಡಿ ಅದು ಅಧ್ಯಕ್ಷರ ಹೆಸರು ಹಾಕಿ.
ಈಗ ಅವ್ರನ್ನ ಪಾಸ್ ಆಗ್ತಾರೆ ಅಷ್ಟೇ, ಅದ್ರ ಬಗ್ಗೆ ಯಾರು ಕೇರ್ ಮಾಡಲ್ರಿ. ನಾಳೆ ದಿನ ಯಾರ ಹಣ ಹೆಣ ಬೀಳತನ ಅದ್ರ ಬಗ್ಗೆ ಯಾರು ಕೇರ್ ಮಾಡಲ್ರಿ. ಹಣ ಬಿದ್ದ ಮೇಲೆ ನಾನ್ ನಾನೇ ಕೇರ್ ಮಾಡ್ಬೇಕ್ರಿ ಇದ್ರ ಬಗ್ಗೆ.
ಲೋಕೇಶ್ ಕೇರ್ ಮಾಡ್ಬೇಕ್ರಿ ಈಗ ಲೋಕೇಶ್ ಕೇರ್.
ನಾನೇ ಈಗ ತೆಗ್ ಬಿದ್ದು ಏನಿಲ್ಲ ಅಂದ್ರೆ ಮತ್ತೆ ಒಂದು ಒಂದ್ ವರ್ಷ ಐತ್ರಿ.
ವರ್ಷ ಮ್ಯಾಗ ಐತ್ರಿ.
ಹಾ, ಒಂದ್ ವರ್ಷ ಆಯ್ತು. ಈ ಮಣ್ಣು ಹಾಕ್ಯಾರ, ಮಣ್ಣು ಹಾಕಿ ಮ್ಯಾನೇಜ್ ಮಾಡ್ರ.
ಒಂದೂವರೆ ವರ್ಷ ಅಲ್ಲತ್ತದ. ಮಣ್ಣ ಹಾಕಿ ಅದ್ರಾಗೆ ಇದು ಮಾಡಿ.
ಈಗ ಸೇಮ್ ಅಲ್ಲ ಆಗ್ಯದ್ರಿ ಈಗ. ಹಾ, ಬಿದ್ದಾರಲ್ಲ.
ಅದು ನಿನ್ ಇಬ್ಬರು ಬಿದ್ದಾರ ಒಳ, ಇಬ್ಬರು ಬಿದ್ದಾರ.
ಹಾ, ಸೊ ಇದು ನಮ್ಮ ಪರಿಸ್ಥಿತಿ. ಸೊ ನಮ್ಮ ಊರಾಗಿನ ಹಾಲತ್ ಹಂಗದ ರೀ. ಸೊ ನಮ್ಮ ಮನ್ಯಾಗ ಮಿಕ್ಸರ್ ಖರಾಬ್ ಆಗಿತ್ತು, ಇಲ್ಲಿ ಕೊಟ್ಟು ಹೋಗ್ತೀವ್ರಿ. ನಾಳೆ ಬೆಳಿಗ್ಗೆ ಬರೋ ಟೈಮ್ ಸರ್ ಗಬರ ಸರ್. ಏನಾಗಿದೆ ಸರ್ ಅದಕ್ಕೆ? ಚೆಕ್ ಮಾಡಿದ್ಮೇಲೆ ಗೊತ್ತಾಯ್ತದ. ಮಿಕ್ಸರ್ ಬೇರೆ ಕೊಟ್ಟಿದ್ದೇವಲ್ರಿ, ಅದು ಇವಾಗೆ ಮಾಡ್ಕೊಡು ತೊಗೊಂಡವ್ರು ಮತ್ತೆ ನಾಳೆಗೆ ಅದಕ್ಕೆ ಬರ್ತೀರಿ ಅಂದ್ರು. ಐದು ನಿಮಿಷದಾಗ ಐತ್ರಿ ಅದು. ಎಪ್ಪತ್ತು ರೂಪಾಯಿ ತೊಗೊಂಡ್ರು. ಸೊ ತೊಗೊಂಡು ಇಟ್ಕೊಂಡು ಹೋಗ್ಬಿಡ್ತೀವ್ರಿ. ಇಲ್ಲಿಂದ ಇಟ್ಕೊಂಡು ತೊಗೊಂಡು ಇಟ್ಕೊಂಡು ಹೋಗ್ಬಿಡ್ತೇವೆ. ಕಾರ್ ರಿಪೇರಿಗೆ ಒಂದು ಕೊಡೋದ ನಮಗೆ ಇವತ್ತಲ್ಲಿ. ಇದು ಕಾರಣಿ ಹುಣ್ಣಿ ಸಂಬಂಧ ರೀ. ಇದು ಕಲ್ಲು ಎತ್ತರಿಗ ಹಾಕಿದ್ ಕಲ್ ಆ ವ್ಯತ್ಯಾರ ಖರೆ ಅಂದ್ರೆ ನಾವು ಹೋಗ್ಲತ್ತೇವ್ರಿ, ನೋಡ್ದೆವು. ಬಂದ್ ಎತ್ತ ಮಾಡ್ಬಿಟ್ಟಿಗೆ ನಾವು ಹೋಗಾಡಿಗೆನ ಪೂರ ಎಲ್ಲ ಮತ್ ಹಿಂಗ ಕಾಲಡಿಗೆನೆ ಪೂರ ಎಲ್ಲ ಕಡೆ ಚಲ್ಲಾ ಪಿರಿ ಎಲ್ರು ಎಲ್ರು ಹೋಗ್ಬಿಟ್ರಿ ಅವ್ರದ್ದು ಅವ್ರ ಜಾಗಕ್ಕೆ. ಹಾ, ನಾ ಹೋಗತನ ಮುಗ್ದೈತ್ ಪೂರ. ಶುರು ಹೋತೇವಿ ಕಥ ಮುಗಿಯ ಪೂರ. ನಮಗ್ ನೋಡಿ ಗಾಡಿ ಕಿಲೆ ಕೊಡಿದ್ದು ಗೊತ್ತೈತ್ರಿ ಅವ್ರಿಗೆ ನಾವು ಬರೋದನ್ನೇ. ಕಣಿತಾರೆ ಖರೆ ಮಾತಾಡಲ್ರಿ. ಕಲ್ಲ ನೋಡ್ರಿ, ಕವಳ ಕಲ್ಲ ನೋಡತ್ತಾರ ನೋಡ್ರಿ.
ನೋಡ್ತಾರ ನಬಿ ಫೋನ ಹೊಡೆದು ನೋಡ್ತಾರಲ್ಲ ಇವನೇನ ಮತ್ತೆ
ಹಾ, ಏನೇ
ಅದು
ಅದು ಅಣ್ಣ ಒಂಬತ್ತು ಕಿಲೋ ಅಣ್ಣ.
ಎತ್ರಿ ಯಾರಿಗೆ ಇವ್ರು ಎತ್ತಿದ ಕಾಣ್ತಾರೆ.
ಇಲ್ಲಣ್ಣ, ಇವ್ರು.
ಹಾ, ಯಾರ ಅವರು? ಇರ್ಲಿ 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 ಬಿಡು. ಎಷ್ಟ್ ಕಿಲೋ ಅದ ಇದು?
ಅಣ್ಣ ಒಂದ್ ಎಂಬತ್ತು ಕಿಲೋ ಅಣ್ಣ ಅದು.
ಎಂಬತ್ತು.
ಎಂಬತ್ತು ಅಣ್ಣ.
ನಾವು ಎಂಬತ್ತು ಎತ್ಬೇಕಂದ್ರೆ ಬಂದ್ ಎತ್ತಟ್ಟಿಗೆ ಏ ಮುಗಿತಲ್ರಿ ಮಂದಿ.
ಬಾಣ ಎತ್ತಟ್ಟೆ. ಏ ಬಾರ ಅಣ್ಣ, ಬಾರ ಅಣ್ಣ.
ಏ ಇಲ್ಲ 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 ಸರ್, ಮಂದಿ ಇದ್ರೆ ಜೋಶ್,
ಅಲ್ಲಿಗೆ ಬಾರ್ಸ್ಲತ್ರ ಜೋಶ್ ಬರ್ತದ ಅದು. ಅಲ್ಲಲ್ಲ.
ಜನ ಇದ್ರೆ ಜಾತ್ರೆ. Thank you, ಹಂಗೆ ಸಪೋರ್ಟ್ ಮಾಡ್ರೆ. ಯೂಟ್ಯೂಬ್ ಚಾನಲ್ ಬರ್ತದೆ Golden loki ಅಂತ. ಇದು ಯಾವ್ರಿ?
ಇದು ಮಾವ ಕ್ರಾಸ್.
ದಮ್ಮರ್ ಅಣ್ಣ.
ಧಮ್ಮೂರು. ಓಕೆ. ಎದ್ರ ಬೊಲೆರೋ ಕಾರ್ ನಡದ್ರಿ. ಆ ಬೊಲೆರೋ ಕಾರ್ನಾಗೇನು ಜಾಸ್ತಿ ನಾ ಎಲ್ಲಿ ನೋಡ್ದಲ್ರು ಏನು ಬೀಳ್ತಾವ್ರಿ ಹೊರಗೆ ಅಂತಂದ್ರೆ ಆರ್ ಎಮ್ ಡಿ, ಸಾಗರು, ಸಿಗರೇಟು, ಒಟ್ಟಿ ಪ್ಯಾಕೆಟು, ಯು ಎಸ್ ಅದ್ರೊಳಗೆ ಅವೇ ಬೀಳ್ತಾವ್ರಿ ಯಾವಾಗ ನೋಡಿದಾಗ. ಇವಾಗ ಆರ್ ಎಮ್ ಡಿ ಬಿತ್ತು, ಸಾಗರ್ ಬಿತ್ತು, ಈಗ ಮತ್ತೆ ಬಿಡಕ ನೋಡ್ರಿ ಸಿಗರೇಟ್ ಬಿತ್ತಿ ಈಗ ಜಸ್ಟ್.
ಸಿಗರೇಟ್ ಬೀಳತ್ತೆ.
ಎಲ್ಲ ಬೊಲೆರೋ ಕಾರ್ದ ನೋಡ್ರು ಅದೇ ರೀ ಹಣಿ ಬರ್.
ಬೊಲೆರೋ ಗಾಡಿ ಕೊಡೋದು ಅಂದ್ರೆ ಗೌರ್ಮೆಂಟ್ ಬಸ್ಸಿನ ಕೊಡೋದು ಒಂದೇ.
ಕೋಡದ ಒಂದೇ. ಈಗ ಮತ್ತೆ ಸಡಿ ಹಚ್ತಾರೆ, ಇಲ್ಲಿ ಡ್ಯಾನ್ಸ್ ಮಾಡ್ತಾರೆ ಸಡಿ ಹಚ್ಚಿಕೆ.
ನೋಡ್ತಾರ ಪಲ್ಲೆ ನೀರ್ ನೋಡ್ತಾರ.
ನೀರ್ ನೋಡಿದ್ರೆ ಈಗ ಸೈಡಿ ಈಗ ಸೈಡಿಗೆ ಬೀಳ್ತೀರಿ ಕಾರು, ಸೈಡಿಗೆ ಬಿದ್ದು ಫುಲ್ ಹಾಡಾಕ್ ಫುಲ್. ಇಲ್ಲಾಂದ್ರೆ ಸೆಲ್ಫಿ ಫೋಟೋಗಳು ತಗೋತಾರ, ಒಂದೆರಡು ಫೋಟೋ ಪೋಸ್ ಬೇರೆ ಬೇರೆ ಪೋಸ್ ಮೇಲೆ ತಕೊಂಡು ಹಬ್ಬ ಇವಾಗ ಸ್ಟೇಟಸ್ನ ಹಬ್ಬ ಮಾಡ್ಬಿಡ್ತಾರ ಅವ್ರು. ಗುಲ್ಬರ್ಗಕ್ಕೆ ರೀ ಎಷ್ಟಾಯ್ತಪ್ಪ ಅಂತಂದ್ರೆ ನಂಗೆ ಗಾಡಿ ಕಿರಿ ಅಲ್ದಾರೋ ಆರೂವರೆ ಐತ್ರಿ, ಆರೂವರೆಗೆ ಬಂದೆವು. ಬಟ್ ಇಲ್ಲಿ ಇಲ್ಲಿ ಗ್ಯಾರೇಜ್. ನಮಸ್ಕಾರ ಗೌಡ್ರೆ.
ಜೀನ್ಸ್ ಅಲ್ಲೇ ಬಂದಿದೆ ಸರ್.
ಹಂಗ ಸುತ್ತಾಕೊಂಡು ಹೆಂಗ್ ಬಂದೇವ್ರಿ. ದಿಲೀಪ್ ಒಳಗೆ ಕಾರ್ ರೆಸ್ಟ್ ಮಾಡ್ಲತ್ತನ. ಸೊ ಈ ಗ್ಯಾ ಈ ಮೆಕ್ಯಾನಿಕ್ ಗ್ಯಾರೇಜ್ ಬಂದೇವ್ರಿ. ಸೊ ಹುಡುಕಿ ಹುಡುಕಿ ಫೈನಲಿ ಸಿಗುತ್ತೆ ನಮಗೆ. ಸೊ ನೋಡಮ್ರಿ, ಎಲ್ಲ ಆದಷ್ಟು ಎಲ್ಲ ಒಂದು ನಾಲ್ಕೈದು ರಿಪೇರ್ಸ್ ಅವ, ಎಲ್ಲ ಮಾಡಿಸ್ಕೊಂಡು ನೀಟಾಗಿ ಇಡ್ಲಿಕ್ಕೆ ಟ್ರೈ ಮಾಡಮ್ರಿ ಕಾರಿಗೆ ಆದಷ್ಟು. ಅರೆ ಅಲ್ಲಿ ಹೋಗಿದ್ದೇವಪ್ಪ, ಅದು ಮಾಡಲ್ಲ ಅಂತ ಹೇಳಿದ್ ನಾವು ಮನುಷ್ಯ ಅವ ಮಾಡಲ್ಲ, ನಿಂಗೆ ಗೊತ್ತೇ ಆಗಲ್ಲ ನೋಡ್ರಿ ಅದು ಬ್ಯಾನಿ. ಆ ಕಾರಿನ ಬ್ಯಾನಿ ನಿಂಗೆ ಗೊತ್ತೇ ಆಗಲ್ಲ ನೋಡ್ರಿ, ಹೆಂಗೆ ನೋಡ್ತಾರ ಅವ್ರು. ಅದಕ್ಕೆ ಬ್ಯಾಡಪ್ಪ, ಸುಮ್ಮನೆ ಗೊತ್ತಾಗಲ್ದೇನೆ ಪ್ಯಾಂಟ್ ಹರ್ಕೊಂಬೋದು ಬೇಡ, ಗೊತ್ತಿದ್ರ ಬಲ್ಲಿ ಹೋಗಮ್ಮಿ. ಲಾಸ್ಟ್ ಟೈಮ್ ಕೇಳಿದ್ರೆ ಒಬ್ರು ಬಲ್ಲಿ. ಸೊ ಅದು ಇಲ್ಲಿ ಎರಡು ಮೂರು ಸಲ ರೌಂಡ್ ಆಗುತ್ತೆ. ಇಲ್ಲೇ ಇತ್ತು ದುಕಾನು, ಸಿಗಲ್ಲ ಹೊಂಡಿಲ್ರಿ. ಎಲ್ಲಿ ದುಕಾನ್ ಚೇಂಜ್ ಮಾಡೋಕೋನೋ ಮನುಷ್ಯನ ಚೇಂಜ್ ಆಗೋ ಮಗ ನೋಡ್ರಿ ಬೈಬಾರ್ದು ಬಟ್ ಬಟ್ ಮಗನ ರೀ ಇವ. ಇವ ಏನಂದ್ರೆ ಬಿ ಮಗಳ ಹೆಂಡತಿಯನ ಅವಹನ ನೋಡ್ಲಕ್ ಕ್ವಾಣ ಕಾಣಿದಪ್ಲೆ ಕಾಣತ್ತನ್ರಿ ಇವ. ಬಟ್ ನೋಡಿ ಹೆಂಡತಿ ಎಷ್ಟು ಸುಂದರವಾಗಳ, ಅವ ಎಷ್ಟು ಹ್ಯಾಂಡ್ಸಮ್ ಅವನ, ಸ್ಟ್ರಾಂಗ್ ರೀ. ಬಟ್ ಅಲ್ಲಿ ಕುಂತಿ ಹೋಗೋರ್ ಬರ್ರಿ ಹತ್ತು ರೂಪಾಯಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೇಳತ್ತಾರ ಅವ್ರು. ಆ, ಇದು ಭಾಳ ರಾಂಗ್ ಅಲ್ರಿ. ಸರ್ಜರಿ ಕರ್ನಾಟಕ ಸರ್ಕಾರ ಏನ ಹಾಗಿದ್ರೆ ನಮ್ದು ಕಾರ್ ತೋರಿಸ್ದೇವ್ರಿ. ನಾಳೆ ಹನ್ನೆರಡಿಗೆ ಬಾ ಅಂತ ಹೇಳ್ಯಾರ, ಮಾಡಿಸ್ತೆ ಅಂತ ಹೇಳ್ಯಾರ. ನಾ ನಾಳೆ ಹನ್ನೆರಡಿಗೆ ಬರ್ರಿ ಮಾಡ್ತೆ, ಇಲ್ಲಾಂದ್ರೆ ಸಿಕ್ಕತ್ತಂದ್ರೆ ಅದ್ರ ಸಿಗಲ್ಲ ಹೊಂಟಿಲ್ಲ. ಭಾಳ ಓಲ್ಡ್ ಅದ, ಓಲ್ಡ್ ಮಾಡಲ್ ಅದಂತ್ರಿ ಸ್ಯಾಂಟ್ರೋ, ಸಿಗಲ್ಲ ಹೊಂಟಿಲ್ಲ. ನಾನು ಸಿಕ್ಕಂದ್ರೆ ಫೋನ್ ಹಚ್ತೆ ಮಾಡಿಸ್ಕೊಂಡು ಹೋಗಿ ಹನ್ನೆರಡರ ತನಕ, ಇಲ್ಲಾಂದ್ರೆ ನಾಲ್ಕು ಮೂರು ನಾಲ್ಕು ತನಕ ಇರಟ್ರಿ ಅಂತ. ಇವತ್ತು ಮಾಡಿದ ಇಷ್ಟ ಕಲ್ತಿ ಪಾಠ ಏನಪ್ಪಾ ಅಂತಂದ್ರೆ, ನೀವು ಯಾವತ್ತು ಒಂದು ವಸ್ತು ಇಡಬೇಕಂತಂದ್ರೆ ಅದನ್ನ ಹಾಳಾದ್ರೂ ರಿಪೇರಿ ಮಾಡುವಷ್ಟು ಪಿಕಪ್ ಇದ್ರೆ ಮಾತ್ರ ಆ ವಸ್ತುನ ಖರೀದಿ ಮಾಡ್ಬೇಕಷ್ಟೆ. ಇವತ್ತಿಷ್ಟು. If you guys like my video, please share, subscribe, press bell icon to see my next video. Next video will be in touch with me guys. ನಾನು ಗಾಡಿಯಲ್ಲಿ ಪಾರ್ಕ್ ಮಾಡಿದೆ ರೀ. ಆ ಬೇರೆ ಕಾರ್ ಕಿಯಾ ಕಿಯಾ ಕಾರ್ ಬಂದದ, ನನ್ನ ಕಾರ್ ತೆಗಿ ಅಂತಾರೆ. ನನ್ನ ಕಾರ್ ತೆಗೆದು ಅವ್ರು ಕಾರ್ ಪಾರ್ಕ್ ಮಾಡ್ತಾರೆ. ಈಗ ಯಾರಂದ್ರೆ ಹೊಡೆದಾಕಿನಿ ಅದೇ ನೋಡು. ಮತ್ತೆ ಕೇಳಾಕ ಬಂದಾರಿ ಅವ್ರ ಗಾಡಿ ಯಾರು ಹೆಚ್ಚಿರಿ ನೀವು ಅಂತ. ಇವ್ರಿಗೆ ಇವ್ರು ಕೇಳಾಕ ಬಂದಾರ ಗಾಡಿ ಯಾರು ಹೆಚ್ಚಿರಿ ನೀವು ಅಂತ ಕೇಳಾಕ ಬಂದ್ರೆ ನಾವು ನಾವು ಗಾಡಿದವ್ರು ಯಾಕಡೆ ಹುಡುಗರ್ರಿ ಅಂತ ಹೇಳದವ್ರಿ ನಾವು.